ಜಾಣಾವ ಎಂದರೆ ಯಾರು ದೀನರು, ದುಃಖಿತರು, ನಿರಾಶ್ರಿತರು ಇರುತ್ತಾರೆ, ಅವರಿಗೆ ಅಪ್ಪಿಕೊಳ್ಳುವವರೇ ನಿಜವಾದ ಸಂತರು. ಅವರ ಹೃದಯದಲ್ಲಿ ದೇವರು ಇರುತ್ತಾರೆ ಎಂದು ಸಂತ ತುಕಾರಾಮ್ ಮಹಾರಾಜರು ಹೇಳುವ ಈ ಅಭಂಗದ ಸಾಕಾರ ರೂಪವೇ ಪೂಜ್ಯ ಅಪ್ಪಾಜಿಯವರು. ಅಪ್ಪಾಜಿಯವರಿಗೆ ಬಸವಣ್ಣನವರೇ ಪಂಚಪ್ರಾಣ. ಅವರ ತತ್ವಗಳ ಪ್ರಸಾರವೇ ಲಿಂಗ ಪೂಜೆ, ಬಸವ ತತ್ವದ ಅನುಷ್ಠಾನವೇ ಜಂಗಮ ಆರಾಧನೆ. ಬಸವ ತತ್ವದ ನಡೆದಾಡುವ ವಿಶ್ವವಿದ್ಯಾಲಯವಾದ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಇಂದು 75ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಈ ಅಮೃತ ಘಳಿಗೆ ಹಾಗೂ ನಮ್ಮೆಲ್ಲರಿಗೆ ಅತ್ಯಂತ ಸಂತೋಷ ತಂದಿದೆ. ಪೂಜ್ಯರು 25 ಆಗಸ್ಟ್ 1950ರಂದು ಜನಿಸಿ 74 ವಸಂತಗಳನ್ನು ಲೋಕ ಕಲ್ಯಾಣಕ್ಕಾಗಿ ಪೂರೈಸಿದ್ದಾರೆ. ಪೂಜ್ಯರು ಹೆತ್ತವರಿಗೆ ಬೇಡವಾದ ಹಸುಗೂಸುಗಳನ್ನು, ತಿಪ್ಪೆ ಚರಂಡಿಯಲ್ಲಿ ಎಸೆದು ಹೋಗಿದ ಮಕ್ಕಳನ್ನು ಅಪ್ಪಿಕೊಂಡ ಕಾರುಣ್ಯ ಮೂರ್ತಿಗಳು. ಶ್ರೀಮಠದಲ್ಲಿ ಸುಮಾರು 500 ಬಡ ಮಕ್ಕಳನ್ನು ಉಚಿತವಾಗಿ ಅನ್ನ, ಆಶ್ರಯ, ಅಕ್ಷರ ನೀಡುತ್ತಿರುವ ತ್ರಿವಿಧ ದಾಸೋಹ ಮೂರ್ತಿಗಳು. ಪೂಜ್ಯರು 40 ಮಕ್ಕಳು, ಇಬ್ಬರು ಶಿಕ್ಷಕರಿಂದ ಪ್ರಾರಂಭಿಸಿದ ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಸಂಸ್ಥೆಯಲ್ಲಿ ಇಂದು 16,000 ಮಕ್ಕಳು ಓದುತ್ತಿರುವುದು ಸೋಜಿಗದ ಸಂಗತಿ. ಪೂಜ್ಯರು ಸ್ವತಃ 35 ಪುಸ್ತಕಗಳನ್ನು ಬರೆದು ಶ್ರೀಮಠದಿಂದ ಕನ್ನಡ, ಮರಾಠಿ, ತೆಲುಗು ಮತ್ತು ಹಿಂದಿ ಭಾಷೆಯಲ್ಲಿ 400 ಪುಸ್ತಕಗಳನ್ನು ಪ್ರಕಟಿಸಿ ಅಕ್ಷರ ಸಂತರು ಆಗಿದ್ದಾರೆ. ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಸ್ಥಾಪಿಸಿ ಹೆಣ್ಣು ಮಕ್ಕಳಿಗೆ ಬಸವ ಸಂಸ್ಕೃತಿ ಬೋಧಿಸುತ್ತಿರುವ ಪೂಜ್ಯರ ದೂರದೃಷ್ಟಿ ನಾಡಿನ ಮಠಾಧೀಶರಿಗೆ ಮಾದರಿಯಾಗಿದೆ. ಅನುಭವ ಮಂಟಪ ನಿರ್ಮಾಣದ ಕನಸು ಹೊತ್ತ ಪೂಜ್ಯರು ಶರಣ ಸಂಸ್ಕೃತಿ ಜಗದಗಲವಾಗಿ ಪಸರಿಸುತ್ತಿದ್ದಾರೆ. ನನ್ನ ಅಪ್ಪಾಜಿಯವರು ಶತಾಯುಷಿಗಳಾಗಲಿ ಎಂದು ವಿಶ್ವಗುರು ಬಸವಣ್ಣನವರಲ್ಲಿ ಪ್ರಾರ್ಥಿಸುತ್ತೇನೆ. ಶರಣು ಶರಣಾರ್ಥಿ.
ಇನ್ನೊಂದ್ಸಾರಿ ನಿಮ್ಮೆಲ್ಲರ.